Hi guys, welcome back to my YouTube channel. Guys, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಿಕ್ಕಾಪಟ್ಟೆ ಸೂಪರ್ ಆಗಿದ್ದೀನಿ. ಸೊ ಇವತ್ತು ನಾನು ಉಪ್ಪಿನಂಗಡಿಗೆ, ನಾನು ಸ್ವಲ್ಪ ಹಬ್ಬದ, ನಾಳೆ ಹಬ್ಬ ಇರೋದ್ರಿಂದ ಇವತ್ತು ನಾನು ಬ್ಯೂಟಿ ಪಾರ್ಲರ್ಗೆ ಬಂದಿದ್ದೀನಿ. ಸೊ ಏನು ಫೇಶಿಯಲು ಅದು ಇದು ಏನು ಮಾಡೋಕ್ಕಲ್ಲ, ಐಬ್ರೋ ಶೇಪ್ ಮಾಡೋಣ ಅಂತ ಬಂದಿರೋದು. ಹಾಗೆ ಬ್ಯೂಟಿ ಪಾರ್ಲರಲ್ಲಿ ಬಂದುಬಿಟ್ಟು ಒಂದು ಹಾಗೆ ಒಂದು ವೀಡಿಯೋ ಮಾಡೋಣ ಅಂತ ಅನಿಸ್ತು, ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಫೈನಲ್ ಆಗಿ ನನ್ನ ಐಬ್ರೋ ಶೇಪ್ ಕೂಡ ಆಯಿತು ನೋಡಿ.
ಇದರ ಎಕ್ಸ್ಪೀರಿಯನ್ಸ್ ಮಾತ್ರ ಕೇಳಬೇಡಿ, ಯಾಕಂದರೆ ನನ್ನ ಐಬ್ರೋ ಸ್ವಲ್ಪ ದಪ್ಪ, ಹಾಗೆ ಕಷ್ಟನೂ ಆಗುತ್ತೆ ತೆಗಿಯೋಕ್ಕೆ, ತುಂಬ ಪೇನ್ ಆಯಿತು.
ಜೋರಾಗಿ ಮಳೆ ಕೂಡ ಬರ್ತಾ ಇದೆ. ಅದು ಅಲ್ಲದೆ ನನಗೆ ಬ್ಯೂಟಿ ಐಟಮ್ ಎಲ್ಲ ತಗೊಳ್ಳಿಕ್ಕಿದೆ. ಅಂದರೆ ಫೌಂಡೇಶನ್ಸ್ ಅಥವಾ ಕಾಜಲ್ ಇಂಥದ್ದೆಲ್ಲ ತಗೊಳ್ಬೇಕು ಅಂತ ಬಂದಿರೋದು. ಇವತ್ತು ನನ್ನ ಒಂದು ಶಾಪಿಂಗ್ ಅದೇ. ನಾನು ಅದಲ್ಲದೆ ಇವತ್ತೇನು ಶಾಪಿಂಗ್ ಮಾಡಿದ್ದೀನಿ ಅದನ್ನೆಲ್ಲ ತೋರ್ಸೋಕೆ ಹೋಗಲ್ಲ. ಆಮೇಲೆ ಗ್ರೋಸರಿ ಎಲ್ಲ ತೊಗೊಳ್ಳಿಕ್ಕಿದೆ. ಆಮೇಲೆ ನನ್ನ ಫ್ಯಾಮಿಲಿ ಮೆಂಬರ್ಗೆ ಸ್ವಲ್ಪ ಕ್ಲೋತ್ಸ್ ಎಲ್ಲ ಆಗಬೇಕಿತ್ತು, ಅದನ್ನೆಲ್ಲ ತೊಗೊಂಬಿಟ್ಟು ಇವತ್ತು ನನ್ನ ಡೇ ಲೈಫ್ ಹೀಗೆ ಹೋಗ್ತಾ ಇದೆ. ಸೊ ಹಾಗೆ ಮನೆಯಿಂದ ಬರಬೇಕಾದ್ರೆ ಮಕ್ಕಳಿಗೆ ತಪ್ಪಿಸ್ಕೊಂಡು ಬಂದಿದ್ದೆ. ಯಾಕಂದರೆ ಮಕ್ಕಳು ಬಂದರೆ ತುಂಬ ಕಷ್ಟ ಆಗುತ್ತೆ ನನಗೆ, ಶಾಪಿಂಗ್ ಆಗಿರಲಿ ಏನೇ ಆದರೂ ತಗೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅವರನ್ನು ಹಿಡ್ಕೊಳ್ಬೇಕು, ಅವರನ್ನು ನೋಡ್ಕೊಳ್ಬೇಕು. ಸೊ ಹಾಗೆ ಹೋಗಬೇಕಾದ್ರೆ ಖಾಲಿ ಹೋದರೆ ಆಗಲಿಕ್ಕಿಲ್ಲ ಅಂತ ಹೇಳಿಬಿಟ್ಟು ಕ್ಯಾಂಡಿ ತಗೊಳ್ತಾ ಇದ್ದೀನಿ ನಾನು ಇವತ್ತು. ಅದು ಅಲ್ಲದೆ ಮಳೆಗಾಲ, ನೋಡಬೇಕಷ್ಟೇ ಏನು ಮಾಡ್ತಾರಂತ. ಸೊ ಅವ್ರಿಗೂ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಅವ್ರಿಗೆ ಕ್ಯಾಂಡಿನೇ ತಗೊಳ್ತಾ ಇದ್ದೀನಿ. ಶಾಪಿಂಗ್ ಎಲ್ಲ ಮುಗಿಸ್ಬಿಟ್ಟು ನಾವು ಅಕ್ಕನ ಮನೆ ಕಡೆ ಹೋಗ್ತಾ ಇದ್ದೀವಿ. ಸಂಜೆ ನಾನು ಅಮ್ಮನ ಮನೆಗೆ ಹೋಗಬೇಕು ಅಂತ ಇದ್ದೀನಿ. ಸೊ ಹಾಗೆ ಇನ್ನು ನಾನು ನಿಮಗೆ ಸಂಜೆ ಅಮ್ಮನ ಮನೆಗೆ ಹೊರಡಬೇಕಾದ್ರೆ ಸಿಗ್ತೀನಿ. Okay.
Good evening guys. ನಾನು ಈ ವರ್ಷದ ಬಕ್ರೀದ್ ಹಬ್ಬವನ್ನು ಅಮ್ಮನ ಮನೆಯಲ್ಲಿ ಆಚರಿಸಬೇಕು ಅಂತ ಇದ್ದೀನಿ. ಯಾಕಂದರೆ ನನಗೆ ನನ್ನ ಮಗುವಿನ ಸ್ಕೂಲ್ಗೆ ಹಾಕಿದ ಮೇಲೆ ನನಗೆ ಟೆನ್ಷನ್ ಜಾಸ್ತಿ ಆಗಿಬಿಟ್ಟಿದೆ, ಅಮ್ಮನ ಮನೆಗೆ ಬರೋಕ್ಕಾಗಲ್ಲ ಅಂತ. ಅದಕ್ಕೆ ಈ ವರ್ಷ ಏನಂದರೆ ಸ್ಯಾಟರ್ಡೆ ನಿನ್ನೆ ಒಂದು ಆಫ್ಟರ್ನೂನ್ ಬಂದಿದ್ದೀನಿ, ಇವತ್ತು ಸಂಡೇ ಅಲ್ವಾ, ಹಾಗೆ ಅಕ್ಕನ ಮನೆಗೆ ಬಂದಿರೋದು. ನಾಳೆ ಅಮ್ಮನ ಮನೆಗೆ. ಇವತ್ತು ನಾನು ಇವಾಗ ಹೊರಟಿರೋದು ಅಮ್ಮನ ಮನೆಗೆ, ಜೊತೆಗೆ ಹೋಗ್ತಾ ಇದ್ದೀವಿ ಅಮ್ಮ ಮತ್ತು ನಾನು. ಅಮ್ಮ ಇಲ್ಲೇ ಇದ್ದರು. ಸೊ ಹಾಗೆ ನಾಳೆ ಅಲ್ಲಿ ಹೋಗ್ಬಿಟ್ಟು ಬಕ್ರೀದ್ ಹಬ್ಬನ ಆಚರಿಸ್ಬೇಕು ಅಂತ ಇರೋದು. ಓಕೆ, ಎಲ್ರಿಗೂ ನನ್ನ ಕಡೆಯಿಂದ ಹ್ಯಾಪಿ ಈದ್ ಮುಬಾರಕ್. ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ guys. Okay, bye, take care, miss you.